ಆ ಗ್ರಾಮದಿಂದ ಕೂಗಳತೆ ದೂರದಲ್ಲೇ ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ. ಆದರೆ ಆ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡುತ್ತಿಲ್ಲ ಎಂದು ಆರೋಪಿಸಿ ಗ್ರಾಮಸ್ಥರು ಕಸ ವಿಲೇವಾರಿ ಘಟಕಕ್ಕೆ ತೆರಳುತ್ತಿದ್ದ ವಾಹನಗಳನ್ನು ತಡೆದು ಪ್ರತಿಭಟನೆ ನಡೆಸಿದರಲ್ಲದೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಹಾಗಿದ್ದರೆ ಆ ಘನತ್ಯಾಜ್ಯ ವಿಲೇವಾರಿ ಘಟಕ ಇರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಘನತ್ಯಾಜ್ಯ ವಿಲೇವಾರಿ ಘಟಕ ಅಸಮರ್ಪಕ ನಿರ್ವಹಣೆ ಆರೋಪ. Davanagere ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ಮಾಸಡಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ ಗ್ರಾಮಸ್ಥರು.
ಕಸ ಇಳುವರಿ ಘಟಕಕ್ಕೆ ಧಿಕ್ಕಾರ ಧಿಕ್ಕಾರ.
ಅಂತೆ ಆಡ್ರಿ ಇದಕ್ಕೆ ದಯಮಾಡಿ. ಬಹಳ ಹೋರಾಟ ಮಾಡಿದೇವೆ ಹಿಂದೆಲ್ಲ.
ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು, ಗ್ರಾಮಸ್ಥರ ಮನವೊಲಿಸುತ್ತಿರುವ ಅಧಿಕಾರಿಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ಮಾಸಡಿ ಗ್ರಾಮದಲ್ಲಿ. ಹೌದು, ಮಾಸಡಿ ಗ್ರಾಮದಿಂದ ಕೂಗಳತೆ ದೂರದಲ್ಲೇ ಘನತ್ಯಾಜ್ಯ ವಿಲೇವಾರಿ ಘಟಕವಿದೆ. ಆದರೆ ಆ ಘಟಕದಲ್ಲಿ ಹಸಿ ಕಸ ಹಾಗೂ ಒಣಕಸ ಎಂದು ವಿಂಗಡಣೆ ಮಾಡುತ್ತಿಲ್ಲ. ಅಷ್ಟೇ ಅಲ್ಲದೆ ಸತ್ತ ಕೋಳಿ, ಸತ್ತ ಹಂದಿ, ಆಸ್ಪತ್ರೆಯ ತ್ಯಾಜ್ಯವನ್ನು ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ತಂದು ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ತ್ಯಾಜ್ಯಕ್ಕೆ ಬೆಂಕಿ ಹಚ್ಚುತ್ತಿದ್ದಾರೆ. ಇದರಿಂದಾಗಿ ಗಬ್ಬು ವಾಸನೆ ಗ್ರಾಮಕ್ಕೆ ಹರಡುತ್ತಿದ್ದು ಗ್ರಾಮಸ್ಥರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸತ್ತ ಕೋಳಿ, ಹಂದಿಗಳನ್ನ ತಂದು ಹಾಕುತ್ತಿದ್ದು ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಆ ನಾಯಿಗಳ ಹಿಂಡು ಗ್ರಾಮಕ್ಕೆ ಲಗ್ಗೆ ಇಟ್ಟು ಮಕ್ಕಳು ಗ್ರಾಮಸ್ಥರಿಗೆ, ಸಾಕು ಪ್ರಾಣಿಗಳಿಗೆ ಕಚ್ಚಿ ಗಾಯಗೊಳಿಸುತ್ತಿವೆ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದರು.
ಎಲ್ಲರೂ ಸೇರಿ ಒಂದ್ಸತಿ ಅರ್ಜಿ ಕೊಟ್ಟು ಆಮೇಲೆ ಅಲ್ಲಿ ಅವ್ರು ಕೆಲಸ ಮಾಡೋಂಥ ವೆಹಿಕಲ್ಗಳೆಲ್ಲ ತಂದು ಊರಾಗ ನಿಲ್ಸಿದ್ವಿ ರೀ. ಹಿಂದೆ ಗಲಾಟೆ ಮಾಡಿ ನಮ್ಗೆ ಇದು ಬೇಡ ಅಂತೇಳಿ. ಅವತ್ತಿದ್ದಂಥ ತಹಸೀಲ್ದಾರ್ ಏನ್ ಹೇಳಿದ್ರು ಅಂದ್ರೆ, ಇದನ್ನ ಕ್ಲೀನಾಗಿ ಸಂಸ್ಕರಣೆ ಮಾಡಿ ನಾವು ಗೊಬ್ಬರ ಮಾರಾಟ ಮಾಡ್ತೇವೆ, ಗಲೀಜಾಗಕ್ಕೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಇಲ್ಲಿ ಪಾರ್ಕ್ ಮಾಡ್ತೇವೆ, ಇಲ್ಲಿ ಜನ ಕೆಲ್ಸಕ್ಕೆ ಇಡ್ತೇವೆ, ಸಂಸ್ಕರಣೆ ಮಾಡಿ ಬೇರೆ ಬೇರೆ ಮಾಡ್ತೇವೆ ಅಂತ ಹೇಳಿದ್ರು. ಯಾವುದೇ ಕೆಲಸ ಕಾರ್ಯ ಆಗಿಲ್ಲ. ದುಡ್ಡು ಮಾತ್ರ ಸಿಕ್ಕಾಪಟ್ಟೆ ದುಡ್ಡು ಪೋಲಾಗಿದೆ ರೀ. ಅವು ಇವು ಕೆಲಸ ಮಾಡಿದಾವೆ ಅಂತ ಕಾಮಗಾರಿಗಳು ತೋರಿಸಿದಾರೆ ಅಷ್ಟೇ. ಕಸ ವಿಲೇವಾರಿ ಬಗ್ಗೆ ಯಾವುದೇ ಚಟುವಟಿಕೆ ಅಲ್ಲಿ ನಡೆದಿಲ್ಲ. ಹಂಗಾಗಿ ನಾವು ಇದನ್ನ ಸರಿಯಾದ ಕ್ರಮ ತಗೊಳ್ದಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೊಂದ್ಸತಿ ಅರ್ಜಿ ಕೊಟ್ಟು ಸಂಬಂಧಪಟ್ಟ ಪುರಸಭೆಗೆ ಇರ್ಬೋದು, ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟು ಉಗ್ರವಾದ ರಸ್ತೆ ತಡೆ ಇರ್ಬೋದು, ಇನ್ನೊಂದ್ ಏನೇ ಹೋರಾಟದ ಸ್ವರೂಪವನ್ನ ಬೇರೆ ರೀತಿ ಉಗ್ರ ತಗೊಳ್ತೇವೆ ಅಂತ.
ಮಾಸಡಿ ಗ್ರಾಮದಲ್ಲಿ ಹೊನ್ನಾಳಿ ಪಟ್ಟಣದ ತ್ಯಾಜ್ಯವನ್ನ ಅನೈತಿಕವಾಗಿ ಬಿಸಾಡಿರ್ತಾರೆ. ಹಾಗೂ ಮಾಸಡಿ ಗ್ರಾಮದಲ್ಲಿ ಕೆಲವು ತಿಂಗಳುಗಳಿಂದ ಹುಚ್ಚು ನಾಯಿ ಕಾಟ ಆಗಿರ್ತದೆ.
ಇದು ಈ ರೀತಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಮುಖಾಂತರ ತಿಳಿಸಿರುತ್ತೇವೆ. ಆದರೂ ಕೂಡ ಅವರು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಇತ್ತೀಚೆಗೆ ಕೆಲವು ವಾರಗಳಲ್ಲಿ ಮಾಸಡಿ ಗ್ರಾಮದಲ್ಲಿ ನಾಯಿ ಉಪಟಳ ಹೆಚ್ಚಾಗಿರುತ್ತದೆ. ಫೋನ್ ಮುಖಾಂತರ ಮಾಸಡಿ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿರುತ್ತಾರೆ. ಆದರೂ ಕೂಡ ಪ್ರತಿ ಸಲ ಫೋನ್ ಮಾಡಿದಾಗ ಅವರು bengaluru ಲ್ಲಿ ಇರುತ್ತೇವೆ, ಅಲ್ಲಿ ಇರುತ್ತೇವೆ, ಈ ರೀತಿ ಉತ್ತರ ಕೊಟ್ಟಿರುತ್ತಾರೆ. ಹಾಗೂ ಮತ್ತು ಅಸಂಬದ್ಧ ಉತ್ತರ ಕೊಟ್ಟಿರುತ್ತಾರೆ. ನಾಯಿ ಕಚ್ಚಿರುವ ವಿಡಿಯೋ ನಿಮ್ಮಲ್ಲಿ ಇದೆಯಾ, ಈ ರೀತಿ ಅಸಂಬದ್ಧ ಉತ್ತರಗಳನ್ನು ಕೊಟ್ಟಿರುತ್ತಾರೆ. ಹಾಗೂ ಇದನ್ನು ಸಹಿಸಲಾಗುವುದಿಲ್ಲ. ಹಲವು ವರ್ಷಗಳಿಂದ ನಾವು ಈ ಸಮಸ್ಯೆನ ಅವರ ಹತ್ರ ಕೇಳಿಕೊಂಡಿರುತ್ತೇವೆ. ಅವರಿಂದ ಯಾವುದೇ ರೀತಿಯ ಪರಿಹಾರ ಬಂದಿರುವುದಿಲ್ಲ.
ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಕಸ ತುಂಬಿಕೊಂಡು ತೆರಳುತ್ತಿದ್ದ ವಾಹನಗಳನ್ನು ಗ್ರಾಮಸ್ಥರು ತಡೆದು ಪ್ರತಿಭಟನೆ ನಡೆಸುತ್ತಿದ್ದಂತೆ ಪುರಸಭೆ ಅಧ್ಯಕ್ಷರು, ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಮನವೊಲಿಸಲು ಪ್ರಯತ್ನಪಟ್ಟರು. ಆದರೆ ಗ್ರಾಮಸ್ಥರು ಪುರಸಭೆ ಅಧ್ಯಕ್ಷರನ್ನ ತರಾಟೆಗೆ ತೆಗೆದುಕೊಂಡು ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಪುರಸಭೆ ಅಧ್ಯಕ್ಷರು 20 ದಿನಗಳ ಒಳಗಾಗಿ ಕಸವನ್ನ ಸಂಸ್ಕರಿಸುವ ಕೆಲಸ ಮಾಡಲಾಗುವುದು. ಅಷ್ಟೇ ಅಲ್ಲದೆ ಪೌರ ಕಾರ್ಮಿಕರ ಸಭೆ ಕರೆದು ಅವರೊಂದಿಗೆ ಚರ್ಚಿಸಿ ಸಮಸ್ಯೆಗೆ ಪರಿಹಾರ ನೀಡಲಾಗುವುದು ಎಂದು ಭರವಸೆ ನೀಡಿದರು.
ಮೊದಲನೇದಾಗಿ ನನ್ನ ಗ್ರಾಮಸ್ಥರಿಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಖಂಡಿಸಿದ್ದು ನಾನು ತಪ್ಪಂತಂದು ಹೇಳ್ತಾ ಇಲ್ಲ. ಹಿಂದೆ ಏನಾಗಿತ್ತು ಏನೋ ಬಿಟ್ಟಿತ್ತು ಗೊತ್ತಿಲ್ಲ ನನಗೆ. ಈಗ 6 ತಿಂಗಳು ನಾನು ಅಧ್ಯಕ್ಷ ಆಗಿದ್ದೀನಿ. ಆ ದೃಷ್ಟಿಯಲ್ಲಿ ನಾನು ಎಲ್ಲ ನನ್ನ ಸಿಬ್ಬಂದಿ ಕರೆಸಿ ಮುಂದೆ ಏನು ಸೂಕ್ತ ಕ್ರಮ ತಗೋಬೇಕು ಅದನ್ನು ನಾನು ತಗೊಂಡ ವ್ಯವಸ್ಥೆಯನ್ನು ಮಾಡ್ತೇನೆ. ಇಲ್ಲ, ಅದಕ್ಕೆ ನಾನು ಸಹಿಸಲ್ಲ, ನಾನು ಒಪ್ಪಲ್ಲ. ನನ್ನ ಗ್ರಾಮಸ್ಥರ ಪರವಾಗಿ ನಾನು ಇರ್ತೇನೆ. ದಯವಿಟ್ಟು ಅದಂತೂ ನಾನು ಕ್ಷಮೆ ಇಲ್ಲ, ನೀವೆಲ್ಲರೂ ಅದನ್ನು ಕ್ಷಮೆ ಇರಲಿ. ದಯವಿಟ್ಟು ಇನ್ನು ಮುಂದಾದರೂ ನಾನು ಈ ರೀತಿ ಆಗಲಿದ್ದಂಗೆ ನಡ್ಕೊಂಡು ಹೋಗ್ತದೆ ನಿಮ್ಮ ಮಾರ್ಗದರ್ಶನದಲ್ಲಿ. ಇನ್ನೊಂದು 20 ದಿವಸದ ಒಳಗೆ ತ್ವರಿತವಾಗಿ ಕೆಲಸ ತಗೊಂಡು ಮಾಡ್ತದೆ.
ನೀವೇನು ಹೇಳ್ತಾ ಅಧ್ಯಕ್ಷರಾಗಿ ಇದ್ರ ಬಗ್ಗೆ.
ನಾನು ಪೌರ ಕಾರ್ಮಿಕರನ್ನ ಮೀಟಿಂಗ್ ಕರ್ಕೊಂಡು ಅದು ಸೂಕ್ತ ಕ್ರಮ ತಗೊಂತ ನಾನು ಇದ್ರ ಬಗ್ಗೆ ಎಲ್ಲೆಲ್ಲಿ ವ್ಯವಸ್ಥೆ ಮಾಡಬೇಕು, ಎಲ್ಲೆಲ್ಲಿ ಹಾಕ್ಬೇಕು, ಅದನ್ನು ಏನೇನು ಯಾವ ಸಾಮಾನು ಎಲ್ಲಿರ್ಬೇಕು, ಸಿರಂಜ್ ಆಗಲಿ ಅಥವಾ ಏನಾದ್ರು ನಾಯಿಗಳಾಗಲಿ ಏನೇನು ಮಾಡ್ಬೇಕು ಅನ್ನೋ ವ್ಯವಸ್ಥೆನ ನಾನು ಮಾಡೋ ವ್ಯವಸ್ಥೆ ಮಾಡ್ತೇನೆ. ದಯವಿಟ್ಟು ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ ಇದುವರೆಗೂ, ಈಗಲೂ ಸಹಕಾರ ಕೊಡ್ತಾನೆ ನನ್ನ ನಂಬಿಕೆ ಇದೆ.
ಒಟ್ಟಿನಲ್ಲಿ ಪುರಸಭೆ ಅಧ್ಯಕ್ಷರ ಭರವಸೆ ಮೇರೆಗೆ ಗ್ರಾಮಸ್ಥರು ಪ್ರತಿಭಟನೆ ಕೈಬಿಟ್ಟಿದ್ದು, ಇನ್ನಾದರೂ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕಸ ವಿಲೇವಾರಿ ಸಮರ್ಪಕವಾಗಿ ಆಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.